Shri Sai P U degree college. ಇವತ್ತಿನ ದಿನ ಖುಷ್ ತುಂಬಾ ಖುಷಿಯಾದ ವಿಚಾರವನ್ನ ಹಂಚ್ಕೊಳೋದಕ್ಕೆ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ, ಇವಾಗ ತಾನೇ second year second P U C results out ಆಯಿತು. ಈ ಒಂದು ರಿಸಲ್ಟ್ಸ್ ಅಲ್ಲಿ ನಮ್ಮ ಒಂದು ಕಾಲೇಜು ಮತ್ತೆ ಅದೇ ಒಂದು ಇತಿಹಾಸನ ಬರೆದಿದೆ. ಸೊ ಮೊತ್ತ ಮೊದಲ ಬಾರಿಗೆ ಅಂತ ಏನು ಹೇಳೋದಿಲ್ಲ, ಪ್ರತಿ ವರ್ಷ ನಮ್ಮ college K G F taluk first place ಬರ್ತಾ ಇದೆ. ಈ ಈ ಒಂದು ಈ ಸಾಲಿನ ಒಂದು ರಿಸಲ್ಟ್ ಅಲ್ಲೂ ಕೂಡ ನಮ್ಮ ಒಂದು ಕಾಲೇಜು ಮತ್ತೆ ಕೆ ಜಿ ಎಫ್ ಪ್ರಥಮ ಸ್ಥಾನ, ಕೆ ಜಿ ಎಫ್ ತಾಲೂಕಿಗೆ ಪ್ರಥಮ ಸ್ಥಾನ ಬಂದು ಮತ್ತೆ ಅದೇ ಒಂದು ಇತಿಹಾಸವನ್ನ ಮತ್ತೆ ತಿರುಗಿ ಬರೆದಿದೆ. ಈ ಒಂದು ವಿಚಾರವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಒಂದು ಮಕ್ಕಳು ಏನೇ ಸಾಧನೆ ಮಾಡಿದ್ರು ಕೂಡ, ಸೊ ಮಕ್ಕಳದ್ದು ಎಷ್ಟು ಎಫರ್ಟ್ಸ್ ಇತ್ತು, ಅದೇ ರೀತಿ ನಮ್ಮ ಒಂದು ಫ್ಯಾಮಿಲಿ, ನಮ್ಮ ಒಂದು ಕುಟುಂಬ ಅಂತ ಏನು ಹೇಳ್ತೀವಿ, ನಮ್ಮ ಒಂದು ಸ್ಟಾಫ್ ಒಂದು ಹಾರ್ಡ್ ವರ್ಕ್ ಇದರಿಂದ ತುಂಬಾ ಇದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀವಿ. ಸೊ ಈ ಸತಿ ನಮ್ಮ ಒಂದು ಕಾಲೇಜಿನ ವಿದ್ಯಾರ್ಥಿ ವಿನಯ್ ಎಂಬ ವಿದ್ಯಾರ್ಥಿ ಐನೂರ ತೊಂಬತ್ತು ಅಂಕಗಳನ್ನ ತಗೊಂಡಿದ್ದಾನೆ. ಆರ್ನೂರಕ್ಕೆ ತಗೋ ಆರ್ನೂರಕ್ಕೆ ಐನೂರ ತೊಂಬತ್ತು ವಿ ಅಂಕಗಳನ್ನು ತೆಗೆದುಕೊಂಡು ನಮ್ಮ ಜಿಲ್ಲೆಗೆ ಪ್ರ ತ- ತೃತೀಯ ಸ್ಥಾನವನ್ನು ತೆಗೆದುಕೊಂಡಿದ್ದಾನೆ. ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ. ಅದೇ ರೀತಿಯಾಗಿ ಐನೂರ ಎಂಬತ್ತೆರಡು ಶಶಿಕಲಾ ಎಂಬ ವಿದ್ಯಾರ್ಥಿ ವಾಣಿಜ್ಯ ವಿಭಾಗ ಎರಡನೇ ಸ್ಥಾನವನ್ನು ಪಡೆದಿದ್ದಾಳೆ. ಅದೇ ರೀತಿಯಾಗಿ ಐನೂರ ಎಂಬತ್ತು ಗಾನವಿ ಎಂಬ ವಿದ್ಯಾರ್ಥಿ ತೆಗೆದುಕೊಂಡು ತೃತೀಯ ಸ್ಥಾನವನ್ನು ಪಡೆದಿದ್ದಾಳೆ.
ಹರ್ಷವರ್ಧನ್
ಅದೇ ರೀತಿಯಾಗಿ ವಿಜ್ಞಾನ ವಿಭಾಗದಲ್ಲಿ ಐನೂರ ಎಂಬತ್ತೇಳು ಅಂಕಗಳನ್ನು ಭಾರ್ಗವ್ ಎಂಬ ವಿದ್ಯಾರ್ಥಿ ತೆಗೆದುಕೊಂಡು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾನೆ. ಇದೇ ವಿದ್ಯಾರ್ಥಿ ನಮ್ಮ ಜಿಲ್ಲೆಗೆ ತೃತೀಯ ಸ್ಥಾನವನ್ನ ಪಡೆದಿದ್ದಾನೆ ವಿಜ್ಞಾನ ವಿಭಾಗದಲ್ಲಿ. ಸೊ ನೆಕ್ಸ್ಟ್ ಐನೂರ ಎಂಬತ್ತು ಅಂಕಗಳನ್ನು ರಘುಪತಿ ಎಂಬ ವಿದ್ಯಾರ್ಥಿ ತೆಗೆದುಕೊಂಡು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾನೆ.
ಸರ್.
ಐನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳ ವಿದ್ಯಾ ಅಂಕಗಳನ್ನು ತೆಗೆದುಕೊಂಡು ಮಾನಸ ಎಂಬ ವಿದ್ಯಾರ್ಥಿ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ.
ಹಾಂ, ಇದು
ಸೊ ಈ ಒಂದು ಎಲ್ಲಾ ಸಾಧನೆಗೂ, ಮತ್ತೆ ಮತ್ತೆ ನಾನು ಅದನ್ನೇ ಹೇಳ್ತೀನಿ, ಈ ಎಲ್ಲಾ ಒಂದು ಸಾಧನೆಗೂ ಕಾರಣಕರ್ತರಾದಂತಹ ನಮ್ಮ ಫ್ಯಾಕಲ್ಟಿ ಮೆಂಬರ್ಸ್ ಫ್ಯಾಕಲ್ಟಿ ಮೆಂಬರ್ಸ್ ಅಂತ ಹೇಳೋದಕ್ಕಿಂತ ನಮ್ಮ ಕುಟುಂಬದವರಾದಂತಹ ಪ್ರತಿಯೊಂದು ಲೆಕ್ಚರರ್ಗೂ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಬಸ್ ಬಸ್.
Thank you.
Commerce ಕಾಲೇಜ್ನಲ್ಲಿ ಈ ಸಲ ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಇನ್ನೂರ ಒಂದು ಜನ ಎಕ್ಸಾಮನ್ನು ಬರೆದಿದ್ದು, ಇನ್ನೂರ ಒಂದರಲ್ಲಿ ಐವತ್ತ ಎರಡು ಡಿಸ್ಟಿಂಕ್ಷನ್ಸು ಮತ್ತು ನೂರ ಹನ್ನೊಂದು ಜನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾರೆ. ಸೊ ಅದಕ್ಕೆ ತುಂಬ ನಮಗೆ ಸಂತೋಷ, ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಸೊ ಇದರಲ್ಲಿ ವಿಜ್ಞಾನ ವಿಭಾಗದಲ್ಲಿ ಮೂರು ಸ್ಥಾನಗಳನ್ನು ಮತ್ತು ವಾಣಿಜ್ಯ ವಿಭಾಗದಲ್ಲಿ ಮೂರು ಸ್ಥಾನಗಳನ್ನು ಪಡೆದಿರ್ತಾರೆ. ವಿಜ್ಞಾನ ವಿಭಾಗದಲ್ಲಿ ಮೂರು ಸ್ಥಾನ ಯಾರಂದರೆ, ಮೊದಲನೇದಾಗ್ಬಿಟ್ಟು ಭಾರ್ಗವ್ ಐನೂರ ಎಂಬತ್ತೇಳು, ಮತ್ತು ಈ ಒಂದು ರಘುಪತಿ ಐನೂರ ಎಂಬತ್ತು ಮತ್ತು ಮಾನಸ ಐನೂರ ಎಪ್ಪತ್ತೆಂಟು ಮಾರ್ಕ್ಸ್ಗಳನ್ನು ತಗೊಂಡು ಮೊದಲ ಮೂರು ಸ್ಥಾನಗಳನ್ನು ಗಳಿಸಿರ್ತಾರೆ. ಅದೇ ರೀತಿ ನಮ್ಮ ವಾಣಿಜ್ಯ ವಿಭಾಗದಲ್ಲಿ, ಅಂದರೆ ಕಾಮರ್ಸ್ ವಿಭಾಗದಲ್ಲೂ ಸಹ ಮೂರು ಸ್ಥಾನಗಳನ್ನು ನಾಲ್ಕು ಜನ ಪಡೆದಿರ್ತಾರೆ. ಆ ಮೂರು ಸ್ಥಾನಗಳಂದರೆ ಮೊದಲನೇದಾಗ್ಬಿಟ್ಟು ವಿನಯ್, ಸೊ ಐನೂರ ತೊಂಬತ್ತು, ಆ, ಶಶಿಕಲಾ ಐನೂರ ಎಂಬತ್ತೆರಡು ಮತ್ತು ಐನೂರ ಎಂಬತ್ತು ಮಾರ್ಕ್ಸನ್ನು ಗಾನವಿ ಮತ್ತು ಹರ್ಷವರ್ಧನ್ ಎಂಬರು ಇಬ್ಬರೂ ಸಹ ಐನೂರ ಎಂಬತ್ತು ಐನೂರ ಎಂಬತ್ತು ಅಂಕಗಳನ್ನು ಪಡೆದು ನಮ್ಮ ಒಂದು ಕಾಲೇಜಿಗೆ ಒಂದು ಉನ್ನತ ರೀತಿಯ ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ಸೊ ಎಲ್ಲ ರೀತಿಯ ಒಂದು ವಿದ್ಯಾರ್ಥಿಗಳಿಗೂ ಸೊ ನಮ್ಮ ಎಲ್ಲ ಸ್ಟಾಫ್ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬ ಥ್ಯಾಂಕ್ಸನ್ನು ಹೇಳ್ತೀನಿ. ಸೊ ನಮಗೆ ಇಷ್ಟೆಲ್ಲ ಮಾರ್ಕ್ಸನ್ನು ತಂದು ಕೊಟ್ಟಿರುವಂಥ ನಮ್ಮ ಮಕ್ಕಳು, ಇವತ್ತು ನಾವು ಸೈನ್ಸು ಮತ್ತು ಕಾಮರ್ಸಲ್ಲಿ ತಾಲೂಕಿಗೆ ಫಸ್ಟ್ ಪ್ಲೇಸ್ ಅಂತ, ಡಿಸ್ಟಿಕ್ಕಿಗೆ ನಾವು ಥರ್ಡ್ ಪ್ಲೇಸ್ ಅಂತ ಹೇಳ್ತೀವಿ, ಎರಡು ಕಾಂಬಿನೇಷನಲ್ಲೂ ಸಹ. ಅಷ್ಟು ಮಾರ್ಕ್ಸನ್ನು ತಗೊಂಡು ನಾವು ಬೇತಮಂಗಲದಲ್ಲಿ, ನಮ್ಮ ರೂರಲ್ ಏರಿಯಾದಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ಡಿಸ್ಟಿಕಲ್ಲಿ ತೋರಿಸ್ಕೊಳ್ಳೋಕ್ಕೆ ಸೊ ನಮ್ಮ ಎಲ್ಲ ರೀತಿಯ ಒಂದು ಕಾಲೇಜಿನ ಸ್ಟಾಫು, ನಮ್ಮ ಮ್ಯಾನೇಜ್ಮೆಂಟ್ ಅವರು ತುಂಬ ಸಪೋರ್ಟ್ ಮಾಡಿ ರಾತ್ರಿ ಹಗಲು ಸಹ ಅವ್ರಿಗೋಸ್ಕರ ದುಡಿದು ಇವತ್ತೊಂದು ಉತ್ತಮ ರೀತಿಯ ಒಂದು ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಸೊ ಫಲಿತಾಂಶವನ್ನು ಕೊಟ್ಟಿರುವಂತಹ ಎಲ್ಲ ರೀತಿಯ ನಮ್ಮ ಸ್ಟಾಫ್ಗೂ, ಮ್ಯಾನೇಜ್ಮೆಂಟ್ಗೂ, ಮಕ್ಕಳಿಗೂ ಸಹ ನಮ್ಮ ಒಂದು ಮ್ಯಾನೇಜ್ಮೆಂಟ್ ಕಡೆಯಿಂದ ಸೊ ತುಂಬ ಹೃದಯದ ಒಂದು ಧನ್ಯವಾದಗಳು. Thank you.
So ನಮ್ಮ ಕಾಲೇಜಿನಲ್ಲಿ ಆ, ವಾಣಿಜ್ಯ ವಿಭಾಗದಲ್ಲಿ ಅಭಿನಯ್ ಅನ್ನೋ student five hundred and ninety score ಮಾಡಿರ್ತಾರೆ. ತಾಲೂಕಿಗೆ ಫಸ್ಟ್ ಆಗಿರುತ್ತೆ. ನಾವು ಇದುವರೆಗೆ ಅನೌನ್ಸ್ ಮಾಡ್ದಂಗೆ ನಮ್ಮ ಕಾಲೇಜಲ್ಲಿ ಇದುವರೆಗೆ ಲಾಸ್ಟ್ ಇಯರ್ ನಮ್ಮದು previous results five eighty nine ಇತ್ತು. ಅದಕ್ಕಿಂತ ಯಾರು ಮಕ್ಕಳು ಹೆಚ್ಚಿಗೆ ಸ್ಕೋರ್ ಮಾಡ್ತಾರೋ ಅವ್ರಿಗೆ ಒಂದು ಪ್ರೈಸ್ ಅಮೌಂಟ್ ಅಂತ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಅನೌನ್ಸ್ ಮಾಡಿದ್ವಿ. ಸೊ ಆ ಪ್ರೈಸ್ ಅಮೌಂಟ್ ಥರ ನಾವು ಒಂದು ಫಿಫ್ಟಿ ತೌಸಂಡ್ ಕ್ಯಾಶ್ ಮತ್ತು ಒಂದು ಲ್ಯಾಪ್ಟಾಪು ಆ ಸ್ಟೂಡೆಂಟ್ಗೆ ನಮ್ಮ ಕಾಲೇಜ್ ಕಡೆಯಿಂದ ಕೊಡ್ತೀವಿ.